ಹನ್ನೆರಡನೇ ತಾರೀಕಿನವರೆಗೂ ಇರುತ್ತೆ ನಮ್ಮ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯಲ್ಲಿ ನಾವು ಇದನ್ನ ಎರಡು ಹಂತವಾಗಿ ಮಾಡಿಕೊಟ್ಟಿದೀವಿ ಫಸ್ಟ್ ಫೇಸ್ ಅಂಡ್ ಸೆಕೆಂಡ್ ಫೇಸ್ ಅಂತ ಹೇಳಿದ್ರು ಫಸ್ಟ್ ಫೇಸ್ಗೆ ಗೆ ಏನೇನು ಕಾರ್ಯಕ್ರಮಗಳು ನಡೆಯುತ್ತೆ ನಮ್ಮ ಸಿಟಿಲಿ ಸುಮಾರು ನಲವತ್ತೈದು ಪ್ಲೇಸಸ್ ಅಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದಾರೆ ಆಹಾರ ಮೇಳ ಇರ್ಬೋದು ರೈತ ದಸರಾ ಇರ್ಬೋದು ಬುಕ್ ಫೇರ್ ಇರ್ಬೋದು ಮತ್ತೆ ಪ್ಯಾಲೇಸ್ ಅಲ್ಲಿ ನಡೆಯುವಂತ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆಲ್ಲ ಫಸ್ಟ್ ಫೇಜ್ ಅಲ್ಲಿ ನಮ್ಗೆ ಹನ್ನೊಂದು ಜನ ಎಸ್ ಪಿಝ್ ಅಂದ್ರೆ ಎಸ್ ಪಿ ಮತ್ತೆ ಅಡಿಷನಲ್ ಎಸ್ ಪಿ ಸೇರ್ಬಿಟ್ಟು ಹನ್ನೊಂದು ಜನ ಇರ್ತಾರೆ ಎ ಸಿ ಪಿಝು ಹತ್ತೊಂಬತ್ತು ಜನ ಪಿ ಎಸ್ ಐಝು ಹೆಡ್ ಕಾನ್ಸ್ಟೇಬಲ್ಸ್ ಎಲ್ಲಾನು ಸೇರಿ ಸುಮಾರು ಎರಡು ಸಾವಿರದ ಒಂಬೈನೂರ ಇಪ್ಪತ್ತ ಐದು ಸಿಬ್ಬಂದಿ ಮತ್ತೆ ಆಫೀಸರ್ಸು ಫಸ್ಟ್ ಫೇಜ್ ಅಲ್ಲಿ ನಮಗೆ ಬಂದೋಬಸ್ತ್ ಅಲ್ಲಿ ಇರ್ತಾರೆ ಸೆಕೆಂಡ್ ಫೇಜು ನಾವು ಒಂಬತ್ತನೇ ತಾರೀಕಿಂದ ಇಟ್ಕೊಂಡಿದೀವಿ ಮೇನ್ಲಿ ಸೆಕೆಂಡ್ ಫೇಸ್ ಅಲ್ಲಿ ಪ್ಯಾಲೇಸಲ್ಲಿ ನಡೆಯುವ ಜಂಬೂ ಸವಾರಿ ಹಾಗೂ ಬನ್ನಿ ಮಂಟಪದಲ್ಲಿ ನಡೆಯುವ ಪಂಜನ ಕವಾಯತ್ ಎರಡು ಆ ಹಂತಕ್ಕೆ ಡಿಫ್ರೆಂಟ್ ಸೆಟ್ ಆಫ್ ಆಫೀಸರ್ಸ್ ಬರ್ತಾರೆ ಅದರಲ್ಲಿ ಇಬ್ರು ಡಿ ಐ ಜಿ ರ್ಯಾಂಕ್ ಆಫೀಸರ್ಸ್ ಇದ್ದಾರೆ ಅಡಿಷನಲ್ ಎಸ್ಪೀಸು ಎಸ್ ಪೀಝು ಏನು ಮೊದಲನೇ ಹಂತದಲ್ಲಿ ಬಂದಿರ್ತಾರೆ ಅವರೆಲ್ಲರೂ ಸೇರಿ ಸುಮಾರು ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಜನ ಈ ಬಂದೋಬಸ್ತ್ ವ್ಯವಸ್ಥೆಯಲ್ಲಿ ಆಫೀಸರ್ಸ್ ಇರ್ತಾರೆ ಅಪಾರ್ಟ್ ಫ್ರಮ್ ಸಿಟಿಲಿ ಅಲ್ಲೂ ಸಹ ನಾವು ಪೊಲೀಸ್ ಬಂದೋಬಸ್ತ್ ಮಾಡ್ಕೊಂಡಿದೀವಿ ಮೇನ್ ಲಾಜಿಸ್ಟ್ ಚೆಕ್ ಮಾಡ್ತಾ ಇದೀವಿ ಬಸ್ ಸ್ಟ್ಯಾಂಡ್ ಇರ್ಬೋದು ಬೇರೆ ರೀತಿ ಎಲ್ಲೆಲ್ಲಿ ನಮ್ಗೆ ಅನುಮಾನಾಸ್ಪದೇನಾದ್ರು ಆಗ್ಬೋದು ಅನ್ಸುತ್ತೆ ಅಲ್ಲಿ ಸಹ ನಾವು ಪ್ರತಿ ದಿನ ಎಸ್ ಚೆಕ್ ಅನ್ನ ಮಾಡ್ತೀವಿ ಅದಕ್ಕೆ ಇಪ್ಪತ್ ಮೂರು ತಂಡ ಇದೆ ಬಿಡಿ ಎಸ್ ಟೀಮ್ ಪ್ರತಿದಿನ ಸರ್ಪ್ರೈಸ್ ಚೆಕ್ ಮಾಡ್ತಾ ಇರ್ತಾರೆ ರುಟೀನ್ ಆಗಿ ಪ್ರತಿ ಹದಿಮೂರು ದಿನಗಳು ಇದನ್ನ ಬಿಟ್ಟು ನಮಗೆ ಟ್ರಾಫಿಕ್ದು ಹೇಳ್ಬೇಕು ಅಂತಂದ್ರೆ ಈ ಸಲ ಮಾಡಿರೋದ್ರಿಂದ ಕೆಲವು ರೋಡ್ಗಳನ್ನು ನಾವು ಫ್ರೀ ಟ್ರಾಫಿಕ್ ಝೋನ್ ಮಾಡಿದ್ದೀವಿ ಅರಮನೆ ಸುತ್ತೂ ಇರ್ಬೋದು ದೇವರಾಜ್ ಅರಸ್ ರೋಡ್ ಕೆ ಒಂದು ಎರಡು ಪ್ರಮುಖವಾದ ಲೇನನ್ನು ನಾವು ರೋಡನ್ನು ನೋ ಟ್ರಾಫಿಕ್ ಝೋನ್ ಅಂತ ಮಾಡಿದ್ದೀವಿ ಅದಕ್ಕೆ ಅನುಗುಣವಾಗಿ ಟ್ರಾಫಿಕ್ನ ಡೈವರ್ಟ್ ಮಾಡಿದ್ದೀವಿ ಮತ್ತೆ ಕ್ಲಾಕ್ ವೈಸ್ ಆ್ಯಂಟಿ ಕ್ಲಾಕ್ ವೈಸ್ ಟ್ರಾಫಿಕಿಗೆ ಇಟ್ಕೊಡ್ತೀವಿ ಸೊ ಯಾರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಅದ್ರ ಸಲುವಾಗಿ ನಾವು ಸಪ್ರೇಟ್ ನೋಟಿಫಿಕೇಶನ್ ಅನ್ನು ಹೊರಡಿಸ್ತೀವಿ ಎಲ್ಲಿ ಯಾವ ಬಸ್ಸು ಅಲೋ ಇಲ್ಲ ಕೆ ಎಸ್ ಆರ್ ಟಿ ಸಿ ಬಸ್ ಇರ್ಬೋದು ಅಥವಾ ಪ್ರೈವೇಟ್ ಬಸ್ಸಸ್ ಇರ್ಬೋದು ಗ್ರಾಮೀಣದಿಂದ ಬರುವಂಥ ಬಸ್ಸಸ್ ಇರ್ಬೋದು ಅದರ ರೂಟ್ ಚೇಂಜ್ ಏನಿದೆ ಅದನ್ನು ನಾವು ನಿಮಗೆ ನೋಟಿಫಿಕೇಶನ್ ಮುಖಾಂತರ ತಿಳಿಸ್ತೀವಿ ಸೇಮ್ ಥಿಂಗ್ ನಮಗೆ ಸ್ಟ್ರೈಕಿಂಗ್ ಫೋರ್ಸ್ ಮೂವತ್ ಮೂರು ಕೆ ಎಸ್ ಆರ್ ಟಿ ಸ್ಟ್ರೈಕಿಂಗ್ ಫೋರ್ಸ್ ಬರುತ್ತೆ ಗರುಡ ಫೋರ್ಸ್ ಇರುತ್ತೆ ನಮ್ಮ ಕಮಾಂಡೋ ಟೀಮ್ ಇರುತ್ತೆ ಮತ್ತೆ ಕಮಾಂಡ್ ಸೆಂಟರ್ ವೆಹಿಕಲ್ ಸಹ ಇರುತ್ತೆ ಸೊ ಯಾವುದೇ ರೀತಿ ಸಾರ್ವಜನಿಕರಿಗೆ ಅಡಚಣೆ ಆಗ್ಲಾರ್ದೆ ಟ್ರಾಫಿಕ್ ಆಗ್ಲಿ ಬೇರೆ ಬೇರೆ ರುಟೀನ್ ಆ ಪ್ರೇಕ್ಷಕರು ಬರೋದಕ್ಕೆ ಆಗ್ಲಿ ಯಾವುದೇ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಸಂಪೂರ್ಣವಾಗಿ ನಾವು ಪೊಲೀಸ್ ಬಂದೋಬಸ್ತ್ ಮಾಡ್ಕೊಳ್ತೀವಿ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇಂದ ಅದಕ್ಕೆ ಸಪರೇಟ್ ಬಸ್ಸಸ್ ಮಾಡ್ತಾರೆ ಅಂತ ಹೇಳಿದ್ದಾರೆ ಯುವ ದಸರಾ ಟೈಮ್ ಅಲ್ಲಿ ಅದು ದಸರಾ ಟೈಮಲ್ಲಿ ಏನು ಎನ್ ರೂಟ್ ಇರುತ್ತೆ ಅದಕ್ಕೆ ನಾವು ಸಾಕಷ್ಟು ಸಹ ಟ್ರಾಫಿಕ್ ವ್ಯವಸ್ಥೆ ಪೊಲೀಸ್ ಇನ್ ಅರೌಂಡ್ ಯುವ ದಸರಾ ಪ್ಲೇಸ್ ಪುರಂದರ ರಸ್ತೆ ಬಿ ಎನ್ ರಸ್ತೆ ಮತ್ತೆ ಪ್ಯಾಲೇಸ್ ಇತ್ತು ಅದ್ರದ್ದು ನೋಟಿಫಿಕೇಶನ್ ಸಪ್ರೇಟ್ ಆಗಿ ಕೊಡ್ತೀವಿ ನಿಮಗೆ ಎಲ್ಲಿ ರೋಡ್ ಬ್ಲಾಕ್ ಆಗಿದೆ ಎಲ್ಲಿ ಆಂಟಿ ಬ್ಲಾಕ್ ಇದೆ ಎಲ್ಲಿ ಬಸ್ ಬಸ್ ಅಲೋ ಇಲ್ಲ ಪಾರ್ಕಿಂಗ್ ಅಲ್ಲೋ ಇಲ್ಲ ಅದನ್ನೆಲ್ಲ ನಿಮಗೆ ಡೀಟೇಲ್ ಆಗಿ ಒಂದು ನೋಟಿಫಿಕೇಶನ್ ಅದನ್ನ ನಾನು ಅದೇ ಹೇಳಿದೆ ನಿಮ್ಗೆ ನೋಟಿಫಿಕೇಶನ್ ಏನಿದೆ ಅದು ಮಾಡ್ತಾ ಇದ್ದೀನಿ ಆಲ್ಸೋ ವಿಧ ರೂಪನೋದು ಆಯ್ತು ಇದು ಬ್ರೀಫಿಂಗ್ ಅಲ್ಲಿ ಹೇಳ್ತೀರಾ ಅಲ್ಲ ಬ್ರೀಫಿಂಗ್ ಅಲ್ಲಿ ಹೇಳ್ತೀವಿ ಸರಿ ಆಯ್ತು ಬ್ರೀಫ್ ಮಾಡ್ತೀವಿ ಅಲ್ಲ ಬ್ರೀಫಿಂಗ್ ಅಲ್ಲಿ ಹೇಳ್ತೀವಿ ಇದನ್ನ ಬ್ರೀಫ್ ಮಾಡ್ತೀವಿ ಲೋಕಲ್ ಆಫೀಸರ್ ಗೆ ಹಾಫ್ ಟು ಬ್ರೀಫ್ ಮಾಡಕ್ಕೆ ಹೇಳ್ತೀವಿ ಹೊರಗಡೆ ಇದ್ದ ಬ್ರೀಫ್ ಮಾಡ್ತೀವಿ నందిని భారత్ న్యూస్ టీవీ మైసూరు